ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ಏಳನೇ ವೇತನ ಪರಿಷ್ಕರಣೆ ಮಾಹಿತಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಗದಿಪಡಿಸಿದ ಅಂದಾಜು ವೇತನ ನೇಮಕಾತಿ ವರ್ಷ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ರಾಜ್ಯ ಸರ್ಕಾರಿ ನೌಕರರು ಏನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರ ಪ್ರಸ್ತುತ ಮತ್ತು ಪರಿಷ್ಕೃತ ವೇತನ ಶ್ರೇಣಿಯಾದ ನಿಗದಿಯಾದ ಅಂದಾಜು ಒಟ್ಟು ವೇತನದ ಬಗ್ಗೆ ಲೆಕ್ಕವನ್ನು ಮಾಡಿದ್ದಾರೆ ಶ್ರೀ ಕಲ್ಯಾಣಪ್ಪ ಬಿಜರ್ಗಿ, ಅಸಿಸ್ಟೆಂಟ್ ಟೀಚರ್. ಈ ಒಂದು ಇನ್ಫಾರ್ಮೇಷನ್ ಪಿ ಡಿ ಎಫ್ ಬಂದಿದೆ. So thank you so much sir, ಈ ಒಂದು ಇನ್ಫಾರ್ಮೇಷನನ್ನು ನೀವು ಪ್ರಿಪೇರ್ ಮಾಡಿದ್ದಕ್ಕೆ. ಸೊ ಏನಿದೆ ಅಂತ ಡೀಟೇಲಾಗಿ ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕು ನಿಮ್ಮ ನೇಮಕಾತಿ ವರ್ಷ ಆದರೆ ನಿಮ್ಮ ಪ್ರಸ್ತುತ ವೇತನ ವೇತನ ಶ್ರೇಣಿ ನೋಡ್ರಿ. ಓಕೆ, ಸೊ ಪರಿಷ್ಕೃತ ವೇತನ ಶ್ರೇಣಿ ಈಗ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಗದಿಯಾದ ಅಂದಾಜು ಒಟ್ಟನ ಒಟ್ಟು ವೇತನದ ಪ್ರಕಾರ ಟೋಟಲ್ ಸ್ಯಾಲ್ರಿ ಬಂದುಬಿಟ್ಟು ಇಲ್ಲಿ ನೀಡಿದ್ದಾರೆ, ಎಷ್ಟಿದೆ ಅನ್ನೋದರ ಬಗ್ಗೆ ಮಾಹಿತಿ. ಓಕೆ, ಇಯರ್ ವೈಸ್ ಕೊಟ್ಟಿದ್ದಾರೆ ನೋಡ್ರಿ. ಇದು ಇನ್ಫಾರ್ಮೇಷನ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ದಯಮಾಡಿ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ಪಿ ಡಿ ಎಫನ್ನು. ಒಂದೇ ಒಂದು ಲೈಕ್ ಕೊಡಿ ವೀಕ್ಷಕರೇ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದರಿಂದ ವೇತನ, ಅದಾದ ಮೇಲೆ ನಿಮಗೆ ಡಿ ಎ ಎಂಟು ಪಾಯಿಂಟ್ ಐದು ಪರ್ಸೆಂಟ್, ಹೆಚ್ ಆರ್ ಎ ಮತ್ತು ಮೆಡಿಕಲ್ ಅಲವೆನ್ಸಸ್ ಎಲ್ಲ ಸೇರಿಸಿ ಟೋಟಲ್ ಸ್ಯಾಲ್ರಿ ಇದೆ ಇದು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಆದ ಮೇಲೆ ಹತ್ತೊಂಬತ್ತು ನೂರ ತೊಂಬತ್ತಾರು ಮತ್ತು ತೊಂಬತ್ತೇಳು ರಲ್ಲಿ ಅಪಾಯಿಂಟ್ಮೆಂಟ್ ಏನಾಗಿದೆ ಆ ಅಪಾಯಿಂಟ್ಮೆಂಟ್ ಪ್ರಕಾರ ಈ ಸ್ಯಾಲ್ರಿ ಆಗುತ್ತೆ. ಅಥವಾ ಅದಾದಮೇಲೆ ಹತ್ತೊಂಬತ್ತು ನೂರ ತೊಂಬತ್ತ ಎಂಟರಲ್ಲಿ ಹೇಗೆ ನೋಡಿ, ಪ್ರಸ್ ಪರಿಷ್ಕೃತ ಮತ್ತು ಪ್ರಸ್ತುತ ವೇತನ ಶ್ರೇಣಿಯ ವ್ಯತ್ಯಾಸ ಮತ್ತು ಅಂದಾಜು ಒಟ್ಟು ವೇತನ ಎಷ್ಟು ಬರಬೇಕು ನಿಮಗೆ ಆಗಸ್ಟ್ನಿಂದ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಬಹಳ ಬ್ಯೂಟಿಫುಲ್ ಆಗಿ ಇಲ್ಲಿ ತಿಳಿಸಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟು ಆದಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಿಮ್ಮ ವೇತನ. ಓಕೆ, ಸೊ ಇದರಲ್ಲಿ ಟೈಮ್ ಬಾಂಡ್ ಆಗಲಿ ಅಥವಾ ಎರಡು ಸಾವಿರದ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ್ನಾಲ್ಕರ ವೇತನದ ಅಂದಾಜು ಲೆಕ್ಕ. ಓಕೆ, ಎರಡು ಸಾವಿರದ ನಾಲ್ಕರ ನೇಮಕಾತಿಯ ಪ್ರಕಾರ ಎರಡು ಸಾವಿರದ ಆರು ಅಪಾಯಿಂಟ್ ಆಗಿರುವ ಶಿಕ್ಷಕರ ಮಾಹಿತಿ, ಎರಡು ಸಾವಿರದ ಏಳರಲ್ಲಿ ಅಪಾಯಿಂಟ್ಮೆಂಟ್ ಆದರೆ ನಿಮಗೆ ಈ ಸ್ಯಾಲ್ರಿ ಇರುತ್ತೆ. ಎರಡು ಸಾವಿರದ ಎಂಟರಲ್ಲಿ ಬಂದರೆ ನಿಮ್ಮ ಸ್ಯಾಲ್ರಿ ಇದು ಇರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಅಪಾಯಿಂಟ್ಮೆಂಟ್ ಆದರೆ ಇದು ಸ್ಯಾಲ್ರಿ ಇರುತ್ತೆ. ಓಕೆ, ಸೊ ಅದಾದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ನೀವು ಅಪಾಯಿಂಟ್ ಆದರೆ ನಿಮ್ಮ ಸ್ಯಾಲ್ರಿ ಒಟ್ಟು ಗ್ರಾಸ್ ಸ್ಯಾಲ್ರಿ ಇಲ್ಲಿದೆ. ಹತ್ತೊಂಬತ್ತರಲ್ಲಿ ನೀವು ಅಪಾಯಿಂಟ್ಮೆಂಟ್ ಆದರೆ ನಿಮ್ಮ ಸ್ಯಾಲ್ರಿ ಈ ರೇಂಜಲ್ಲಿ ಇರುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಪಾಯಿಂಟ್ಮೆಂಟ್, ಇಪ್ಪತ್ತ್ಮೂರರಲ್ಲಿ ಅಪಾಯಿಂಟ್ಮೆಂಟ್ ನೋಡ್ತಿರ್ಬೋದು ನೀವು. ಸೊ ಏಳನೇ ವೇತನ ಪರಿಷ್ಕರಣೆಯ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಡೆಯುವ ಒಟ್ಟು ವೇತನ ಅಂದಾಜು ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಶ್ರೀ ಕಲ್ಯಾಣಪ್ಪ ಬಿಜರ್ಗಿ ಅಸಿಸ್ಟೆಂಟ್ ಟೀಚರ್ ಸರ್ ಅವರು ಮಾಡಿರುವ ಇದು ಒಂದು ಇನ್ಫಾರ್ಮೇಷನ್. Thank you sir. ಈ ಒಂದು ಇನ್ಫಾರ್ಮೇಷನ್ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಾವು ಶೇರ್ ಮಾಡ್ತಾ ಇದ್ದೀವಿ. Thank you so much ಈ ಒಂದು ಇನ್ಫಾರ್ಮೇಷನನ್ನು ಪ್ರಿಪೇರ್ ಮಾಡಿದ್ದಕ್ಕೆ. ಇದೇ ಥರ ಎಲ್ಲ ಡಿಪಾರ್ಟ್ಮೆಂಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. Thank you.